ಪ್ರತಿಯೊಂದು ಹಂತದಲ್ಲಿ ಸಮುದಾಯದ ಅಭಿವೃದ್ಧಿ, ಸಮುದಾಯದ ಜಾಗೃತಿ, ಸಮುದಾಯದ ಬೆಳವಣಿಗೆ, ಈ ರೀತಿಯಾಗಿರುವಂಥ ಜಾಗೃತಿಯಾಗಿರುವಂಥ ಕಾರ್ಯಕ್ರಮಗಳು ಜರುಗ್ತಾನೆ ಬಂದಿರುವಂಥದ್ದು. ಆ ಕಾರಣ ಬಹುಶಃ ಮಾಚಿದೇವ ಮಹಾಸಂಸ್ಥಾನ ಇಡೀ ರಾಜ್ಯದಾದ್ಯಂತ ಮತ್ತು ದೇಶದಾದ್ಯಂತ ಎಲ್ಲ ಅಭಿವೃದ್ಧಿಯ ಪರವಾಗಿರುವಂಥ ಕಾರ್ಯಕ್ರಮಗಳನ್ನ ಹಾಕೊಂಡು ಜನಗಳನ್ನ ಸೆಳೆಯುವಂಥ ಕೆಲಸ ಇವತ್ತು ಮಾಡ್ತಾನೆ ಇದೆ. ಸಂಘಟನೆಯನ್ನ ಇವತ್ತು ಮಾಡ್ತಾ ಬಂದಿರುವಂಥದ್ದನ್ನ ನಾವೆಲ್ಲ ಇಲ್ಲಿ ಸಾಗಿಸ್ಬೇಕು ಅಂತ. ಆ ಕಾರಣ ಬಹುಶಃ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಏನು ಕಾಯಕ ಜನೋತ್ಸವ ಮುಂದಿನ ವರ್ಷ ಅಂದ್ರೆ ಮುಂದಿನ ತಿಂಗಳು ಜನವರಿ 6ನೇ ತಾರೀಕು ಮಂಗಳವಾರದಂದು ಆ ಕಾರ್ಯಕ್ರಮ ಬೆಳಗ್ಗೆ 6 ಗಂಟೆಯಿಂದ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳು, ಧಾರ್ಮಿಕದ ಕಾರ್ಯಕ್ರಮಗಳು, ಹಾಗೆ ಗುರುಗಳ ಪಲ್ಲಕ್ಕಿ ಉತ್ಸವ, ಏನು ಪೀಠಾರೋಹಣ ಕಾರ್ಯಕ್ರಮ, ಹಾಗೆ ಧರ್ಮಸಭೆನೂ ಕೂಡ ಆ ಕಾರ್ಯಕ್ರಮದಲ್ಲಿ ಜರುಗುವಂಥದ್ದು. ಆ ಕಾರಣ ಎಲ್ಲ ಸಮಾಜ ಬಾಂಧವರು ಕುಟುಂಬ ಸಮೇತರಾಗಿ ಸೇರ್ಕೊಳ್ಳುವಂಥ ಜಾಗ ಯಾವುದು ಅಂತಂದ್ರೆ ಚಿತ್ರದುರ್ಗದ ಮಾಚಿದೇವ ಮಹಾಸಂಸ್ಥಾನ ಮಠ ಅನ್ನುವಂಥದ್ದನ್ನ ಎಲ್ಲ ನೆನ್ಪಿಟ್ಕೋಬೇಕಾಗುತ್ತೆ. ಆ ಕಾರಣ ಆ ಕಾರ್ಯಕ್ರಮನ ಬಂದು ಎಲ್ಲ ಸಮಸ್ತ ಸಮಾಜ ಬಾಂಧವರು, ಸದ್ಭಕ್ತರು, ಕುಲಬಂಧುಗಳು ಆ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇವೆ.